ನವವರನೊಬ್ಬ ಹೃದಯಾಘಾತಕ್ಕೆ ಸಾವನ್ನಪ್ಪಿದ್ದಾನೆ. ಇಪ್ಪತ್ತು ದಿನಗಳ ಹಿಂದಷ್ಟೇ ಮದುವೆಯಾಗಿದ್ದಂಥ ಯುವತಿ ಬಾಳಲ್ಲೀಗ ಬಿರುಗಾಳಿ ಎದ್ದಿದ್ರಂಥದ್ದು. ರಾಜ್ಯಾದ್ಯಂತ ಹಾರ್ಟ್ ಅಟ್ಯಾಕ್ ಕೇಸ್ಗಳು ಜಾಸ್ತಿ ಆಗ್ತಾ ಇವೆ. ಇದರ ಮಧ್ಯೆ ಈಗ ಹೃದಯಾಘಾತಕ್ಕೆ ನವವರನೊಬ್ಬ ಮದುವೆಯಾಗಿ ಕೆಲವೇ ಕೆಲ ದಿನಗಳಾಗಿದ್ವು, ಆದರೆ ಪಾಪ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಇಪ್ಪತ್ತು ದಿನಗಳ ಹಿಂದಷ್ಟೇ ಮದುವೆಯಾಗಿದ್ರು. ಈಗ ಯುವತಿ ಬಾಳಲ್ಲಿ ಬಿರುಗಾಳಿ ಬೀಸಿರುವಂಥದ್ದು ದೃಶ್ಯದಲ್ಲಿ ನೀವು ಗಮನಿಸಬಹುದು. ಪೋಷಕ ವಿರೋಧದ ನಡುವೆಯೂ ಮದುವೆಯಾಗಿದ್ರು ಲವ್ ಮಾಡಿ ಸಿದ್ದೇಶ್ವರ್ ಅವರು. ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಅರೇಹಳ್ಳಿಯ ಸಿದ್ದೇಶ್ ಸ್ನೇಹಿತನ ಅಕ್ಕನ ಮನೆಗೆ ಊಟಕ್ಕೆ ಅಂತ ಹೋಗಿ ಬರುವಾಗ ಹಾರ್ಟ್ ಅಟ್ಯಾಕ್ ಆಗಿದೆ. ಚಿಕ್ಕನಾಯಕನಹಳ್ಳಿಯಿಂದ ಬರ್ತಿದ್ದಾಗ ಎದೆನೋವು ಕಾಣಿಸಿಕೊಂಡಿದೆ. ಸ್ನೇಹಿತರು ಗುಬ್ಬಿ ಆಸ್ಪತ್ರೆಗೆ ಸಾಗಿಸುವಾಗ ಮಾರ್ಗ ಮಧ್ಯದಲ್ಲೇ ಕೊನೆಯುಸಿರನ್ನ ಎಳೆದಿದ್ದಾರೆ. ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ಅರೇಹಳ್ಳಿಯ ಸಿದ್ದೇಶ್ ಸಾವನ್ನಪ್ಪಿರುವಂಥವ್ರು. ಇಪ್ಪತ್ತು ದಿನಗಳಷ್ಟೇ ಹಿಂದೆ ಮದುವೆ ಆಗಿತ್ತು ಅವ್ರದ್ದು. ಈಗ ಪಾಪ ಯುವತಿ ಬಾಳಲ್ಲಿ ಬಿರುಗಾಳಿ ಎದ್ದಿರುವಂಥದ್ದು. ಪೋಷಕರ ವಿರೋಧದ ನಡುವೆಯೂ ಲವ್ ಮ್ಯಾರೇಜ್ ಆಗಿದ್ರು.